ಸ್ನೇಹಿತರೆ, ನೀವು ಕಾಫಿ ಮಲೆನಾಡಲ್ಲಿ ರೈತರಿಗೆ ಮೊದಲೆಲ್ಲ ಬೆಲೆ ಸಿಗ್ತಾ ಇರ್ಲಿಲ್ಲ, ರೈತರು ಬೆಳೆದಕ್ಕೆ ಬೆಲೆ ಸಿಗ್ತಿರ್ಲಿಲ್ಲ. ಜೊತೆಗೆ ಕಾಫಿಗೆ ಒಳ್ಳೆ ರೇಟ್ ಇರಲಿಲ್ಲ. ಮಾರ್ಕೆಟ್ ರೇಟ್ ಏನಿದೆ ಪ್ರತಿಯೊಂದಕ್ಕೂ ಮಾರ್ಕೆಟ್ ರೇಟ್ ಅಷ್ಟು ಇರಲಿಲ್ಲ. ಸೊ ಇವತ್ತು ಏನು ನಮ್ಮ ಜೊತೆ ಇವತ್ತು ಚಂದ್ರಶೇಖರ್ ಅವರು ಇದ್ದಾರೆ. ಚಂದ್ರಶೇಖರ್ ಅವರು ಕಾಫಿಯನ್ನ ತಗೊಂತಾರೆ, ಜೊತೆಗೆ ಅವರು ಕೂಡ ಕಾಫಿಯನ್ನು ಬೆಳೀತಾರೆ. ಸೊ ನನ್ನ ಈಗ ಕಾಣ್ಬೋದು ಇದೆಲ್ಲ ಕಾಫಿ ಬೀಜಗಳು. ಸೊ ನೀವು ಏನು ರುಚಿಯಾದಂಥ ಕಾಫಿ ಡೇಲಿ ಕಾಫಿ ಕುಡಿತೀರಾ. ಸೊ ಕಾಫಿ ಕುಡಿಬೇಕಾದ್ರೆ ಕೆಲವೊಂದು ಕ್ವಾಲಿಟಿನ ಮೇಂಟೈನ್ ಮಾಡ್ತಾರೆ. ನಮ್ಮ ಏನು ಮಲೆನಾಡಿಂದ ಹೋದಂತಹ ಏನು ಸಿದ್ಧಾರ್ಥ ಹೆಗಡೆ ಅವರಿದ್ದಾರೆ. ಸೊ ಅವರು ಕಾಫಿಯನ್ನ ಬೆಳೆದು ಇಂಟರ್ನ್ಯಾಷನಲ್ ಮಾರ್ಕೆಟ್ಗೆ ಹೇಗೆ ಒಳ್ಳೆ ರೇಟ್ ಕೊಡಬೇಕು ಅಂತ ಹೇಳಿ ಅವರು ತುಂಬಾ ಶ್ರಮ ವಹಿಸಿದ್ರು. ಇವತ್ತು ನಮ್ಮ ಜೊತೆ ಇಲ್ಲ ಅವರು. ಸೊ ಅವರ ನಡೆದು ಬಂದಂತ ದಾರಿ ಮತ್ತೆ ನಮಗೆ ತೋರಿಸಿದ ದಾರಿಯಿಂದ ಇಲ್ಲ ರೈತರು ಕೆಲವೊಂದು ಕಾಫಿಯನ್ನು ಅದ್ಭುತವಾಗಿ ಬೆಳೀತಾರೆ. ಸೊ ಅದ್ಭುತವಾಗಿ ಬೆಳೀತಾರೆ. ಜೊತೆಗೆ ಇವರು ಕೂಡ ಒಂದು ಟೆಕ್ನಿಕ್, ಕೆಲವೊಂದು ಆಧುನಿಕ ಉಪಕರಣಗಳ ಮುಖಾಂತರ ಇದರ ಒಂದು ಒಳ್ಳೆ ಓಟಿ ಅಂದ್ರೆ ಒಳ್ಳೆ ಪರ್ಸೆಂಟೇಜ್ ಇರುವಂತ ಒಳ್ಳೆ ಕಾಫಿಯನ್ನ ಹೇಗೆ ಬೆಳಿಬೇಕು, ಹೇಗೆ ರೈತರು ಹೇಗೆ ಮೇಂಟೈನ್ ಮಾಡಬೇಕು, ಅದ್ರ ಬಗ್ಗೆ ಅರಿವನ್ನ ಈಗ ನಮ್ಮ ಜೊತೆ ಚಂದ್ರಶೇಖರ್ ಹೇಳ್ಕೊಡ್ತಾರೆ. ಸೊ ಓಟಿ ಅಂದ್ರೆ ಹೇಗೆ, ಓಟಿಯನ್ನ ಹೇಗೆ ಅವರು ಮೇಂಟೈನ್ ಮಾಡ್ತಾರೆ ಅಂತ ಹೇಳ್ತಾರೆ. ಓಕೆ ಚಂದ್ರಶೇಖರ್ ಅವರೇ, ಈಗ ರೈತರು ಕಾಫಿಯನ್ನ ಚೆನ್ನಾಗಿ ಒಣಗಿಸ್ಬೇಕು ಅಂದ್ರೆ ಎಷ್ಟು ದಿನ ಒಣಗಿಸ್ಬೇಕಾಗುತ್ತೆ?
ಅಂದರೆ ಒಂದು 10-12 ದಿವಸ ಒಣಗ್ಬೇಕು. ಈಗ ಅಂದರೆ ಬಿಸಿಲು ಜಾಸ್ತಿ ಇರೋದು, 10 ಬಿಸಿಲು
ಒಣಗಿಸ್ಬೇಕು. ಜಾಸ್ತಿ ಒಣಗಿದ್ರೆ ಏನಾಗುತ್ತೆ?
ಜಾಸ್ತಿ ಅಂದರೆ ಓಟಿ ಹೋಗುತ್ತೆ, ಫುಲ್ ಡ್ರೈ ಆಗುತ್ತೆ ಅದು ಕಾಫಿ.
ಫುಲ್ ಡ್ರೈ ಆದ್ರೆ ಒಳ್ಳೆ ಕ್ವಾಲಿಟಿ ಇರಲ್ಲ.
13ರಿಂದ ಕೆಳಗೆ ಬರುತ್ತೆ ಮಾಯಿಶ್ಚರ್ ಅದು.
ಸಂಪೂರ್ಣವಾಗಿ ಬಿಸಿಲಿರ್ಲೆ ಚೆನ್ನಾಗಿ ಒಣಗಿಸ್ಬೇಕು. ಸೊ ನೀವು ನಿಮ್ಮ ಹತ್ರ ಕಾಫಿ ಬೀಜ ಬಂದ್ಮೇಲೆ ಸೊ ಓಟಿಯನ್ನ ನೀವು ಹೇಗೆ ಚೆಕ್ ಮಾಡಿದ್ರೆ, ಯಾಕೆ ಚೆಕ್ ಮಾಡ್ತೀರಿ?
ನಾವು ಓಟಿ ಅಂತ ಹೇಳಿದ್ರೆ ಅವ್ರಿಗೆ ರೇಟ್ ಫಿಕ್ಸ್ ಮಾಡೋಕ್ಕೆ ಈಗ ಪಾಯಿಂಟ್ ಲೆಕ್ಕ ಹಾಕೋದಲ್ಲ, ಈಗ ಅದರಿಂದ ರೇಟ್ ಅವರಿಗೆ ಫಿಕ್ಸ್ ಮಾಡೋಕ್ಕೆ ಓಟಿ ಮೇಲೆ ರೇಟ್ ಫಿಕ್ಸ್ ಮಾಡೋದು
ಅಂದ್ರೆ ಮಾರ್ಕೆಟ್ ಅಲ್ಲಿ ಯಾವ ತರ ರೇಟ್ ಓಡ್ತಾ ಇದೆ ಆ ರೇಟ್ ಮೇಲೆ ನೀವು ಓಟಿ ಫಿಕ್ಸ್ ಮಾಡ್ತಾರೆ, ಅವರಿಗೆ ಒಂದು ನಾಲೆಡ್ಜ್ ಇರುತ್ತೆ. ಸೊ ಅವ್ರ ಕಣ್ ಮುಂದೆನೆ ಮಾಡಿ ತೋರಿಸ್ಬೋದು.
ಮಾಡೋದಿರುತ್ತೆ. ಮಾಡಿ
ಓಕೆ, ಇವಾಗ ನೀವು ನಮಗೆ ಓಟಿಯನ್ನ ಹೇಗೆ ಚೆಕ್ ಮಾಡ್ತಾರೆ, ಓಟಿನ ಯಾಕೆ ಚೆಕ್ ಮಾಡಬೇಕು, ಅದನ್ನ ಸಂಪೂರ್ಣ ವಿವರವನ್ನು ಕೊಡ್ತೀರಾ ನಮಗೆ ಸ್ವಲ್ಪ?
ತೋರಿಸ್ತೀನಿ ನೋಡಿ. ಈಗ ರೋಬಸ್ಟ ಇದು ಚೆರಿ ಅಂತ RC ಅಂತ ಹೇಳ್ತೀವಿ ನಾವು.
ಹಾ, ಓಕೆ.
ಅದು ಈಗ ಅರ್ಧ kg ಬೇಳೆ ತಗೊಬೇಕು.
ಸೊ ಜಾಸ್ತಿನೂ ತಗೋಬೋದಾ?
ಇಲ್ಲ ಇಲ್ಲ, ಅರ್ಧ kg ಬೇಳೆಗೆ ಇದು ಹಾಕಿ ಚೆಕ್ ಮಾಡ್ಕೊಬೇಕು.
ಹಾಂ ಹಾಂ
500 ಗ್ರಾಮು ಅಂದರೆ ಈ ಕಸ ಗಿಸ ಏನು ಒಟ್ಟರೆ ಮೂಟೆಲೆಲ್ಲ ಫೋಕರಾಗಿ ತೆಗೆದು ಈ ಥರ ಅರ್ಧ kg ಬೇಳೆ ತಗೊಬೇಕು.
ಹಾಂ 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 ಹಾಂ. ಸೊ ಅರ್ಧ ಕೆಜಿಗೆ ಎಷ್ಟು ಬೇಳೆ ಬರುತ್ತೆ ಅನ್ನೋದು ಚೆಕ್ ಮಾಡ್ತೀರಿ ಇವಾಗ?
ಹಾಂ, ಅರ್ಧ kg ಬೇಳೆ, ಅರ್ಧ kg ಉಂಡೆ ತಗೊಬೇಕು.
ಹಾಂ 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 ಓಕೆ. ಅದೇ ರೈತರು ಕೆಲವರೆಲ್ಲ ಸರಿಯಾದ ರೀತಿ ಒಣಗಿಸಲ್ಲ, ಕಸ ಕಡ್ಡಿ ಎಲ್ಲ ಹಾಕಿರ್ತಾರೆ. ಸೊ ಇದರಿಂದ ಪರ್ಸೆಂಟೇಜ್ ಚೆನ್ನಾಗಿ ಬರಲ್ಲ ಅವರಿಗೆ.
ಹಾಂ,
ಸೊ ನೀವು ಅದಕ್ಕೆ ಮಾಹಿತಿ ಕೊಡ್ತಾ ಇದ್ರೆ ಚೆನ್ನಾಗಿ ಯಾವಾಗಲೂ.
ಅದರಿಂದ ಹೌದೌದು, ಕಸ ಕಡ್ಡಿಯನ್ನು ತುಂಬಿದರೆ ಅದು ಫುಲ್ ಎಲ್ಲನೂ ಸ್ಕೇಲ್ ಹಾಗೆ ಹಾಕ್ತೀವಿ.
ನೀವು ಹಾಗೆ ಹಾಕ್ತೀರಾ, ಮೂಟೆಯಲ್ಲಿ ಏನ್ ತರ್ತೀರಾ ಹಾಗೆ ಹಾಕ್ತೀರಾ?
ಅದನ್ನ ಆಮೇಲೆ ಕ್ಲೀನ್ ಮಾಡಿ ಬೀಜ ನಾವು ಮಾಯಿಶ್ಚರ್ ಓಟಿ ಚೆಕ್ ಮಾಡ್ತೀವಿ.
ಹಾ,
ಈಗ 500 ಗ್ರಾಮು ಇದೆ ತಗೊಂಡೆ, ಅರ್ಧ kg ಉಂಡೆ ಬೀಜ ಈ ಉಂಡೆ ತಗೊಂಡು ಈಗ ಈ ಹಲ್ಲರಿಗೆ ಹಾಕ್ತೀವಿ.
500 ಗ್ರಾಮ್ ಅಂದ್ರೆ ಅರ್ಧ ಕೆಜಿ. ಅರ್ಧ ಕೆಜಿ ನೀವು ಬೇಳೆ ತಗೊಂಡಿದ್ದೀರಾ. ಸೊ ಈಗ ನೀವೇನ್ ಮಾಡ್ತೀರಿ, ಈ ಬೇಳೆ ತಗೊಂಡು ಏನ್ ಮಾಡ್ತೀರಾ?
ಹಲ್ಲರ್
ಏನ್ ನೋಡಿ, ಇದು ಅಲರ್ ಮಿಷನ್ ಅಂತೇಳಿ, ಆಯ್ತು ಒಂದ್ ನಿಮಿಷ.
ಹಾಂ
ಇದು ಅಲರ್ ಮಿಷನ್ ಅಂತೇಳಿ. ಸೊ ಅಲರ್ ಮಿಷನ್ ಏನು ಅಂತಂದ್ರೆ, ನಾವೇನು ಭತ್ತವನ್ನ ಅಥವಾ ಅಕ್ಕಿಯನ್ನ ಅಥವಾ ರಾಗಿ ಹಿಟ್ಟೆಲ್ಲ ಮಾಡ್ತೀವಿ.
ಹಲ್ಲರ
ಅದೇ ತರ ಇಲ್ಲಿ ಕಾಫಿ ಬೀಜವನ್ನ ಹಾಕಿದಾಗ, ಸೊ ಈ ಬೀಜ ಹಾಕಿದಾಗ ಉಂಡೆ ಉಂಡೆ ಬೀಜ ಹಾಕಿದಾಗ ಅದು ಬೇಳೆ ಆಗಿ ಪರಿವರ್ತನೆ ಆಗುತ್ತೆ.
ಬೀಜ
ಇವಾಗ ನಮಗೆ ಚಂದ್ರಶೇಖರ್ ತೋರಿಸ್ತಾರೆ ಹೇಗೆ ಬೇಳೆ ಆಗುತ್ತೆ. ಹಾಕಿ ಚಂದ್ರಶೇಖರ್.
ಹಾಕಿ ಈಗ ಒಳಗಡೆ ಹೋಗ್ತಾ ಇದೆ. ಇದು ಬೇಳೆ ಮಾಡೋದು. ಇಲ್ಲಿ ಬರೋದಲ್ಲ, ಇಲ್ಲಿ ಬರೋದು, ಇಲ್ಲಿ ಬೇಳೆ ಬರ್ತಾ ಇದೆ. ಈ ಬೇಳೆನ ಈಗ ಅರ್ಧ ಕೆಜಿ ಬೇಳೆ ಮಾಡ್ಕೊಂಡಿವಿ. ಹಲ್ಲರ್ ಮಿಷಿನ್ಗೆ ಹಾಕಿ ಅರ್ಧ ಕೆಜಿ ಬೇಳೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು,
ಸೊ ಕ್ಲೀನ್ ಹಾಕಿ ಮಾಡ್ತೀರಾ? ಹಾಗೆ ತೂಕ ಮಾಡ್ಬೋದಲ್ವಾ?
ಕ್ಲೀನ್ ಮಾಡ್ಕೊಂಡು ಇಲ್ಲ ಕ್ಲೀನ್ ಮಾಡ್ಕೊಂಡು ಅದು ಓಟಿ ಸಿಕ್ಕಲ್ಲ.
ಅಂದ್ರೆ ಸರಿಯಾಗಿ ಬರಲ್ಲ.
ಹಾಂ, ಸರಿಯಾಗಿ ಬರೋದಿಲ್ಲ.
ಹಾ ಹಾ ಅಂದ್ರೆ ಅರ್ಧ ಕೆಜಿಲಿ ಎಷ್ಟು ಬೇಳೆ ಬಂತು ಅನ್ನೋ ಚೆಕ್ ಮಾಡ್ತೀರಿ ಇವಾಗ, ಅಂದ್ರೆ ಎಷ್ಟು ಗ್ರಾಮ್ ಬಂದಿದೆ ಅಂತ ಹೇಳಿ.
ಹಾಂ, ಚೆಕ್ ಮಾಡ್ಕೊಂತೀವಿ ಎಷ್ಟು ಗ್ರಾಮ್ ಬಂದಿದೆ ಅಂತೇಳಿ.
ಓಕೆ, ಅಂದ್ರೆ ಓಟಿ ಅಂತಂದ್ರೆ ಅರ್ಧ ಕೆಜಿಲಿ ಎಷ್ಟು ವೇಸ್ಟ್ ಹೋಗಿ ಎಷ್ಟು ಉಳಿದಿದೆ ಅದನ್ನೇ ನೀವು ಓಟಿ ಅಂತ ಹೇಳ್ತೀರಾ.
ಅದೇ ಓಟಿ ಕೊಡೋದು ಅಂತೇಳಿ. ಹಾಂ, ಎಷ್ಟೋಗಿ ಓಟಿ ಅಂತ ಹೇಳ್ತೀವಿ.
ಅಂದ್ರೆ 50 ಕೆಜಿ ಚೀಲ ತಗೊಂಡ್ರೆ 50 ಕೆಜಿಲಿ ಎಷ್ಟು ಕೆಜಿ ಬರುತ್ತೆ,
ಹಾಂ, ಎಷ್ಟು ಗ್ರಾಮ್ ಬರುತ್ತೆ ಅಂದ್ರೆ 280 ಗ್ರಾಮ್ ಬಂದರೆ 28 ಓಟಿ, 250 ಗ್ರಾಮ್ ಬಂದರೆ ಈ ಅರ್ಧ ಕೆಜಿ ಬೇಳೆ ಅಲ್ಲರಾಗಿ 250 ಗ್ರಾಮ್ ಅಂದರೆ 25 ಓಟಿ, 270 ಗ್ರಾಮ್ ಬಂದರೆ 27 ಓಟಿ.
ಎಷ್ಟು ಗ್ರಾಮ್ ಬರುತ್ತೆ ಅಂದ್ರೆ 500 ಹಾ ಹಾ ಹಾ
ಹಂಗೆ ಮಾಡ್ತೀವಿ.
ಹಾ ಹಾ
ಹಂಗೆ ಮಾಡಿ ನೋಡಿ ಈಗ ಹಾಕ್ತೀವಿ ನಾವೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಡು.
ಅಂದ್ರೆ ನೀವು ರೈತರಿಂದ ತಗೋಬೇಕಾದ್ರೆ ಅಥವಾ ರೈತರಿಗೆ ಕೊಡ್ಬೇಕಾದ್ರೆ 50 ಕೆಜಿನೇ ನೀವು ತಗೊಂತೀರಾ ಚೀಲ.
ಇದೆಲ್ಲ ಚೆಕ್ ಮಾಡ್ಕೊಂಡೇ ತಗೊಳೋದು.
ಸೊ ಆ ಬೇಸ್ ಮೇಲೆ ಮಾಡ್ತೀರಾ.
ಹಾಂ, ಇದನ್ನು ಚೆಕ್ ಮಾಡ್ಕೊಂಡು ಅರ್ಧ ಕೆ ಜಿಲಿ ಎಷ್ಟು ತೂಕ ಬರುತ್ತೆ ಅಂತೇಳಿ ನೋಡ್ಕೊಳ್ತೀವಿ. ಈಗ 270 ಗ್ರಾಮ್ ಬಂದಿದೆ.
ಅಂದ್ರೆ ಅರ್ಧ ಕೆಜಿಲಿ 270 ಗ್ರಾಮ್ ಬಂದಿದೆ.
ಹಾಂ
ಅಂದ್ರೆ ಅಲ್ಲಿಗೆ 230 ಗ್ರಾಮು ಇದಾಗಿದೆ.
ಹಾಂ, 27 ಓಟಿ ಅಂತ ಇದಕ್ಕೆ.
ಓಕೆ ಓಕೆ, 27 ಓಟಿ ಅಂದ್ರೆ 270 ಗ್ರಾಮ್ ಬಂದಿದೆ ಅರ್ಧ ಕೆಜಿಲಿ.
ಹಾಂ ಹಾಂ ಹಾಂ
500 ಗ್ರಾಮಲ್ಲಿ 270 ಗ್ರಾಮ್ ಉಳಿದಿದೆ ವೇಸ್ಟ್ ಹೋಗಿ.
ಹಾಂ, ವೇಸ್ಟ್ ಹೋಗಿ 270 ಗ್ರಾಮ್.
ಇದನ್ನೇ ಓಟಿ ಅಂತ ಹೇಳ್ತೀರಾ?
ಇದಕ್ಕೆ ಸಾಮಾನ್ಯ ಒಂದು ಒಳ್ಳೆ ರೇಟ್ ಸಿಗುತ್ತೆ.
ಸೊ ಅಂದ್ರೆ 27 ಇದ್ರೆ.
27 ಓಟಿ ಬಂದರೆ ಈಗಿನ ಒಂದು ಮಾರ್ಕೆಟಲ್ಲಿ ಒಂದು ಒಳ್ಳೆ ರೇಟ್ 7,500 ರೂಪಾಯಿ ಸಿಗುತ್ತೆ ಇವತ್ತಿನ ರೇಟ್ ಮಾರ್ಕೆಟ್.
ಹಾಂ ಹಾಂ ಹಾಂ
ಅದನ್ನು ಈಗ ಮಾಯಿಶ್ಚರ್ ಮಿಷಿನಿಗೆ ಹಾಕಬೇಕು, ಎಷ್ಟು ಮಾಯಿಶ್ಚರ್ ಇದೆ ಅಂತ.
ಹಾಂ. ಮಾಯಿಶ್ಚರ್ ಮಾಯಿಶ್ಚರ್ಗೆ ಎಷ್ಟು ಗ್ರಾಮ್ ತಗೊಂತೀರಾ ನೀವು?
150 ಗ್ರಾಮ್ ತಗೊಂತೀವಿ.
150 ಗ್ರಾಮ್ ಯಾಕೆ ತಗೋಬೇಕು?
150 ಗ್ರಾಮ್ ಅಂದರೆ ಇದು ಮಾಯಿಶ್ಚರ್ ಮಿಷಿನ್ 150 ಗ್ರಾಮ್ ಹಾಕಬೇಕು coffee, ಲೆಕ್ಕ ಪ್ರಕಾರ ಹಾಕ್ಬೇಕು.
ಓಕೆ, ಅದು ಲೆಕ್ಕ ಪ್ರಕಾರ ಹಾಕ್ಬೇಕು. ಓಕೆ, ಅಂದ್ರೆ ಇದ್ರಲ್ಲೂ ಹಸಿ ಎಷ್ಟಿದೆ ನೋಡ್ತೀರಾ?
ಹಾಂ, ಹಸಿ ಇದ್ರಾಗ ಮಾಯಿಶ್ಚರ್ ಇದೆ ಅಂತ ನೋಡ್ತಿದ್ದು.
ಇದೇನು ಮಿಷನ್ ಇದು?
ಇದು ಮಾಯಿಶ್ಚರ್ ಮಿಷಿನ್ ಅಂತ, ಮಾಯಿಶ್ಚರ್ ನೋಡೋದು.
ಮಾಯಿಶ್ಚರ್ ಮಿಷನ್ ಅಂತ. ಓಕೆ ಓಕೆ, ಹಾಂ ಹಾಂ. ಸೊ ಯಾರು ಬೇಕಾ ತಗೊಂಡು ಹೋಗಿ ನೋಡ್ಕೋಬೋದು ಮನೇಲೆ.
ಇದು ಎಲ್ಲ ಮನೇಲಿ ನೋಡ್ಕೊಬೋದು.
ಹ್ಞೂ ಹ್ಞೂ ಹ್ಞೂ.
ಈಗ ಹಾಕಿ ಇದನ್ನು ಇಲ್ಲಿ ಒತ್ತಿ ಬಿಟ್ಟರೆ ಇಲ್ಲಿ ತೋರಿಸುತ್ತೆ ಮಾಯಿಶ್ಚರ್.
ಹಾಂ.
ಇದು ಸ್ವಲ್ಪ ಜಾಸ್ತಿ ಮಾಯಿಶ್ಚರ್ ಇದೆ, ಕರೆಕ್ಟ್ ಇದೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ 500 ಗ್ರಾಮಲ್ಲಿ ಬೇಳೆಯಲ್ಲಿ ಇದು ಉಂಡೆ ಕಾಫಿಯಲ್ಲಿ 12 ಪಾಯಿಂಟ್.
ಹಾಂ, 12.8 ಇದೆ. ಇದೊಂದು ಸ್ವಲ್ಪ ಡ್ರೈ ಆಯಿತು.
ಹ್ಞೂ ಹ್ಞೂ
12.8 ಇದೆ ನೋಡಿ, 12.8 ಇದೆ.
ಹ್ಞೂ ಹ್ಞೂ.
ಪರವಾಗಿಲ್ಲ, ಇದು ಒಳ್ಳೆ ಕ್ವಾಲಿಟಿನೇ, ಚೆನ್ನಾಗಿದೆ.
ಓಕೆ ಓಕೆ. ಸೊ ಈ ಥರ ನೀವು
ಹಾಗಾಗಿ ಮಾರ್ಕೆಟ್ ಮಾಡೋದು.
ಓಟಿನ ಚೆಕ್ ಮಾಡ್ತೀರಾ?
ಹಾಂ
ಅಂದ್ರೆ ಉಂಡೆ ಬೀಜದಲ್ಲಿ ಎಷ್ಟು ಗ್ರಾಮು ಬೇಳೆ ಬರುತ್ತೆ, ಆ ಬೇಳೆಯಿಂದ 150 ಗ್ರಾಮ್ ತಗೊಂಡು ಮಾಯಿಶ್ಚರ್ಗೆ ಹಾಕ್ತೀರಾ. ಮಾಯಿಶ್ಚರ್ ಹಾಕಿದಾಗ ಇಷ್ಟು ಇಷ್ಟು ಅಂತೇಳಿ. ಈ ಮಾಯಿಶ್ಚರ್ ಏನು ಕಳಿತೀರಾ ನೀವು?
ಹಾಂ, 14 ಬಂದರೆ
ಹಾ,
750 ಗ್ರಾಮ್, ಅದು 15 ಬಂದರೆ ಅದು 1 kg 75 gram, 750 gram ಕಳಿತೀವಿ, ಕಳಿತಾರೆ.
ಕಳೀತೀರಾ. ಅಂದ್ರೆ ಎಷ್ಟು ಅಮೌಂಟಿಗೆ, ಎಕ್ಸಾಂಪಲ್ಗೆ 7,000 ರೂಪಾಯಿ ಒಂದು 50 kg ಚೀಲಕ್ಕಿದೆ ಅಂದ್ರೆ ನೀವು ಅಂದಾಜು ಎಷ್ಟು ಕಳೀತೀರಾ?
ಒಂದು ಮೂಟೆಗೆ 1.5 kg ಕಳೀತೀವಿ.
ಒಂದು ಮಾಯಿಶ್ಚರ್ ಬಂದ್ರೆ ಒಂದು ಮೂಟೆಗೆ ಆ ಥರ.
15 ಮಾಯಿಶ್ಚರ್ ಬಂದರೆ ಒಂದು ಮೂಟೆಗೆ 50 kg ಮೂಟೆಗೆ
ಹಾ,
1.5 kg less ಮಾಡ್ತೀವಿ.
ಮಾಡ್ತೀರಾ. ರೈತರಿಗೆ ಇದ್ರ ಬಗ್ಗೆ ಒಳ್ಳೆ ನಾಲೆಡ್ಜ್ ಬರುತ್ತೆ.
ಹಾಂ, ಹಂಗೆ ಹೌದೌದು.
ಸೊ ಈ coffee ಬೆಳೆಯೋದ್ರಿಂದ ರೈತರಿಗೆ ಲಾಭ ಇದೆ ಅಂತೀರಾ?
ಓ, ಲಾಭ ಇದೆ, ಲಾಭನೇ ಇದೆ.
ಓಕೆ ಓಕೆ, coffee ಬೆಳಿಬೇಕು.
coffee ಬೆಳಿಬೇಕು, coffee ಬೆಳೆದ್ರೆ ಲಾಭ ಇದೆ.
ಓಕೆ, ನೋಡಿ ಈ ತರ ನಾಲೆಡ್ಜ್ ಅಂದ್ರೆ ಹಿಂದೆಲ್ಲ ನಾಲೆಡ್ಜ್ ಇರಲಿಲ್ಲ. ಇಂಥ ನಾಲೆಡ್ಜ್ ಇರೋದ್ರಿಂದನೇ ಜನಗಳು coffee ಚೆನ್ನಾಗಿ ಬೆಳೆದು ಒಳ್ಳೆ ಮಾರ್ಕೆಟಿಗೆ ಕೊಡ್ಬೋದು.
ಹೌದೌದು ಹೌದು,
ಓಕೆ, ಸೊ ನೋಡಿ ಸ್ನೇಹಿತರೆ, ಓಟಿ ಬಗ್ಗೆ ನಮ್ಮ ಚಂದ್ರಶೇಖರ್ ಅವರು ಓಟಿ ತೆಗೆದೆ ಅಂದ್ರೆ ಹೇಗೆ, ಬೇಳೆಯನ್ನ ನೀವೆಲ್ಲ ಬೇಳೆ ನೋಡಿರ್ತಾರೆ, ಬೀಜ ನೋಡಿರ್ತಾರೆ, coffee ಡೇ ಎಲ್ಲ coffee ಕುಡ್ದಿರ್ತಾರೆ, ಅಥವಾ coffee ಅಂದ್ರೆ ಏನ್ ಗೊತ್ತಿರಲ್ಲ. ಸೊ ಅದು ರೈತರಿಗೆ ಒಳ್ಳೆ ಬೆಲೆ ಸಿಗ್ಬೇಕು ಅಂದ್ರೆ ಈ ತರ ಓಟಿಯನ್ನ ಚೆಕ್ ಮಾಡಿ ಮಾಡ್ಬೇಕು.
ಇದೆಲ್ಲ ಮಾಡಬೇಕು. 500 ಗ್ರಾಮೇ ತಗೊಂಡು ಎಲ್ಲರಿಗೆ ಹಾಕಿ ಬೇಳೆ ಮಾಡಿ, ಆಮೇಲೆ ಓಟಿಲಿ ಚೆಕ್ ಮಾಡಿ, ಆಮೇಲೆ ಮಾಯಿಶ್ಚರ್ ಮಿಷಿನ್ಗೆ ಹಾಕ್ಬೇಕು.
ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ಯಾರ್ಯಾರು ಮಲೆನಾಡು ಭಾಗದಲ್ಲಿ coffee ಬೆಳಿತೀರಾ, ಸೊ ಓಟಿಯನ್ನು ಹೇಗೆ ಚೆಕ್ ಮಾಡ್ತಾರೆ, ಯಾಕೆ ಮಾಡ್ತಾರೆ, ಹೇಗೆ ಮಾಡ್ತಾರೆ, ನೀವು ಕ್ವಾಲಿಟಿ ಆದಂತ ಕಾಫಿಯನ್ನ ಬೀಜವನ್ನ ಹೇಗೆ ಕೊಡಬೇಕು ಅಂತ ನೋಡ್ರಲ್ಲ, ತಿಳ್ಕೊಂಡ್ರಲ್ಲ.
27 ಓಟಿ ಬಂದರೆ ಒಳ್ಳೆ ಕ್ವಾಲಿಟಿನೇ, ಒಳ್ಳೆ ರೇಟು ಸಿಗುತ್ತೆ.
ಓಕೆ, ಸೊ ನೀವು ಕೂಡ ಆಯ್ತಾ
28, 29ರವರೆಗೂ ಬರುತ್ತೆ.
ನೋಡಿ, ನೀವು ಕೂಡ ಕಾಫಿಯನ್ನ ಬೆಳೆಯೋದಾದ್ರೆ ಇಂಥ ಮಿಷನ್ ಅಲ್ಲಿ ಇಟ್ಕೊಂಡು ನೀವು ಕೂಡ ಓಟಿಯನ್ನು ಚೆಕ್ ಮಾಡ್ಕೋಬಹುದು. ಅಥವಾ ಯಾರು ಅಕ್ಕಪಕ್ಕದಲ್ಲಿ ಇಂಥ ಮಿಷನ್ಗಳು ಏನು ಓಟಿ ಚೆಕ್ ಮಾಡೋದಿರ್ಬೋದು ಅಥವಾ ಅಲಾರ್ಮ್ ಮಿಷನ್ ಏನಿದೆ ಇದನ್ನ ತಂದಿಟ್ಕೊಂಡು ನೀವು ಮಾಡ್ಬೋದು. ಬೇಳೆನ ಮೊದಲೆಲ್ಲ ಒಣಕೆಯಲ್ಲಿ ಕುಟ್ಟಿ ಮಾಡ್ತಾ ಇದ್ರು, ಬೀಜನ ಉಂಡೆ ಬೀಜನ ಬೇಳೆಯಾಗಿ ಮಾಡ್ತಾ ಇದ್ರು. ಸೊ ಇದೆಲ್ಲ ಒಂದು ಆಧುನಿಕ ಟೆಕ್ನಾಲಜಿ ಅಂತ ಹೇಳ್ಬೋದು. ರೈತರಿಗೆ ಯಾವುದೇ ರೀತಿ ಮೋಸ ಆಗಕ್ಕೆ ಚಾನ್ಸ್ ಇಲ್ಲ. ಧನ್ಯವಾದಗಳು ಚಂದ್ರಶೇಖರ್ ಅವರೇ, ಇಂಥ ಮಾಹಿತಿ ಕೊಟ್ರೆ ಇದು ರೈತರಿಗೆ ಒಂದು ಒಳ್ಳೆ ವಿಚಾರ.
ಒಳ್ಳೇದು.
ಧನ್ಯವಾದ.